ಈಗ ಕಳೆದ ಎರಡು ವರ್ಷದಿಂದ ನಂದು ಮತ್ತ ನಮ್ಮ ಮನೆಯ ಮತ್ತ ನನ್ನ ಹಿಂತಿ ಮನೆಯವ್ರದ ಕ್ಲಾಸ್ ಚಾಲ್ ಐತ್ರಿ ಈಗ ರೀ ಅದಕ್ಕೆ ಕೋರ್ಟ್ನಾಗ ಕೇಸ್ ಬಿ ಐತ್ರಿ ಆ ಕೇಸ್ ಐತಿ ಆ ನಾವೇನು ಆಕಿಗೆ ದೀಪಾವಳಿ ಬಾ ಅಂತೇಳಿ ನಾವು ಕರ್ದಿಲ್ರಿ ಎರಡು ವರ್ಷದಿಂದ ನಾವು ಯಾವ್ದು ಟಚ್ನಾಗೂ ಇಲ್ರಿ ನಿನ್ನೆ ಏಕಾಕಿ ಅವ್ರ ಮನೆಯವ್ರ ಎಲ್ಲಾರು ಕರ್ಕೊಂಡ್ ಬಂದ ನಮ್ಮ ನಮ್ಮ ಫ್ಯಾಮಿಲಿ ಮ್ಯಾಗ ನನ್ನ ಮ್ಯಾಗ ಹಲ್ಲೆ ಮಾಡಿದಾರೆ ರೀ ನಂದು ತಲೆ ಹೊಡೆದೈತೆ ರೀ ನಂಗೂ ಸ್ಟಿಚಸ್ ಬಿಡ್ತಾವೆ ರೀ ನಮ್ಮ ಪಪ್ಪದ್ದು ಡ್ಯಾಮೇಜ್ ನಮ್ಮ ಪಪ್ಪ ನಮ್ಮ ಪಪ್ಪರ್ದು ತಲೆ ರೀ ಮತ್ತು ಇದ ನ್ಯಾಯ ಪಿ ಎಸ್ ಎಸ್ ಸಹೇಬ್ರ ಕಡೆ ಗೊತ್ತಿದ್ರೆ ಅವ್ರಿಗೂ ಬಿರಿ ಅವರು ಮೂರು ಸರ್ ಮೂರು ನಾಲ್ಕು ಸರ್ತಿ ಕಾಂಪ್ರಮೈಸ್ ಮಾಡೋ ಕೊಟ್ಟು ಎಲ್ಲ ನೋಡಿದಾರೆ ರೀ ಆಮೇಲೆ ಕೇಸ್ನಾಗೆ ಕೋರ್ಟ್ ಇರೋದ್ರಿಂದ ನಾ ಕೋರ್ಟ್ನಾಗ ಕೇಸ್ ಇರೋದ್ರಿಂದ ನಾವು ಯಾವುದೇ ಅವ್ರ ಸಾವ್ರಿಗೆ ಏನೂ ಹೋಗಿಲ್ಲ ರೀ ಅಂದ್ರೆ ಬಿ ಅವ್ರು ಪದೇ ಪದೇ ಬಂದು ನಮ್ಮ ಮ್ಯಾಗ ಹಲ್ಲೆ ಮಾಡಿ ನಮಗೆಲ್ಲ ಹಿಂಗೆ ಹೊಡೆದು ಬಡಿದು ಮಾಡಿ ಕಲ್ ತೋರಾಟದು ಮಾಡಿದ್ದಾರೆ ರೀ ನಿಮಗೆ ಮತ್ತೆ ನಿನ್ನೆ ಹೋಗಿ ಎಫ್ ಐ ಆರ್ ಮಾಡಿದ್ದೀನಿ ರೀ ಅವ್ರ ಮ್ಯಾಗ ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ ಏನು ಎರಡು ವರ್ಷದಿಂದ ಮದ್ವಿಕ್ಕಿಂತ ಮುಂಚೆ ಇತ್ತು ಸರ್ ಅದು ಅದನ್ನ ಬಟ್ ಈಗ ಆ ತರದ್ ಏನು ಇಲ್ರಿ ಅದೆಲ್ಲ ಡಿಸ್ಕ್ಲೋಸ್ ರೀ ಎಲ್ಲಾ ಪಿ ಎಸ್ ಐ ಅವ್ರ ಮುಂದೆ ನಿಂತ ಅದನ್ನೆಲ್ಲ ಕ್ಲೋಸ್ ಮಾಡಿಸಿದಾರಿ ಬಟ್ ಅವ್ರು ಅದನ್ನ ಇಟ್ಟುಕೊಂಡ್ರೆ ನಂಗೆ ಇಲ್ಲಿ ತನಕ ಬ್ಲ್ಯಾಕ್ ಮೇಲ್ ಮಾಡ್ಕೊತ ಬಂದಾರಿ ನಿಮ್ಗೆ ಸಾಮಾಜಿಕ ಜಾಲತಾಣದಾಗ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಮಾಡ್ತಿವ್ ರೊಕ್ಕಕ್ಕೂ ರೊಕ್ಕ ಡಿಮಾಂಡ್ ಇಟ್ಟಿದ್ರ ಅವರೆಲ್ಲ ನಾ ಇದೆಲ್ಲಾನು ಪಿ ಎಸ್ ಎಸ್ ಐ ಅವ್ರ ಮುಂದೆ ಇದನ್ನೆಲ್ಲಾನು ಶೇರ್ ಮಾಡ್ತೀವಿ ಈಗ ಅವ್ರಿಗೆ ಆಸ್ತಿ ಬೇಕಾಗಿ ಮನಿ ಸರ್ ನಮ್ದು ಆ ಮನಿ ಮೇಲೆ ಅವ್ರದ್ದು ಕೊಡ್ತೀನಿ ಕಣತ್ರಿ ಆ ಮನಿನ ಬಿಟ್ ಕೊಡಬೇಕು ಮತ್ತೆ ಐದು ಕೋಟಿ ರೂಪಾಯಿ ಕ್ಯಾಶ್ ಕೊಡ್ಬೇಕು ಇಲ್ಲಂತಂದ್ರೆ ನಿನ್ ಜೀವಂತ ಬಿಡಂಗಿಲ್ಲ ಮತ್ತೆ ಸೋಷಿಯಲ್ ಮೀಡಿಯಾದಾಗ ಭಿ ನಿಮ್ದು ಏನಕ್ಕೆ ಎಲ್ಲನೂ ನಾವು ಇದು ಮಾಡ್ತೇವೆ ಅಂತೇಳಿ ನಂಗೆ ಮೊದಲಿಂದ ಬ್ಲ್ಯಾಕ್ ಮೇಲ್ ಮಾಡ್ಕೊತಾ ಬಂದಾರೆ ಅವರ ನಿನ್ನೆ ಬಂದ್ ಬಂದ ಕೂಡಲೇ ನಂಗೆ ಡ್ಯಾಡ್ ನನ್ನ ಮ್ಯಾಗ ಹಲ್ಲೆ ಮಾಡಿ ನಮ್ಮ ನಮ್ಮ ಫಾದರ್ ಮದರ್ ಎಲ್ಲ ಹಲ್ಲೆ ಮಾಡಿ ಇದನ್ನ ಹಿಡ್ಕೋದು ಮತ್ತೆ ಅವಾಗ ಹೋಗಿ ಇದು ಹಾಸ್ಪಿಟಲ್ದಾಗ ಅಡ್ಮಿಟ್ ಆಗಿದ್ದಾರೆ ಫಾದರ್ಗೂ ತಲೆ ಬರದ್ರೆ ಸರ್ ನಂದು ತಲೆ ತಲೆಬಾರ್ದು ನನ್ನ ಹೆಸರು ಡಾಕ್ಟರ್ ಯಶವಸ್